ಆತ್ಮೀಯ ಜನಕನ್ನಡ ಮಾಧ್ಯಮ ವಾಹಿನಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ಶಿವಶಂಕರ್ ಡಿ ಐಹೊಳಿ ಮತ್ತು ಜಗದೀಶ್ ಎಂ ಉಣಕಲ್ ಇಂದು ಹುಬ್ಬಳ್ಳಿ ಹತ್ತಿರದ ಗಾಮನಗಟ್ಟಿ ಕೈಗಾರಿಕಾ ಪ್ರದೇಶದ ವಿಶೇಷ ಯುವ ಉದ್ಯಮದಾರರನ್ನು ಸಂದರ್ಶಿಸುವ ಮೂಲಕ ಇಂದಿನ ಯುವ ಪೀಳಿಗೆ ಕೇವಲ ಉದ್ಯೋಗ ಅರಸುತ್ತಾ ಹೋಗುವ ಬದಲು ಸರ್ಕಾರಿ ಯೋಜನೆಗಳ ಸದ್ವಿನಿಯೋಗ ಮಾಡಿಕೊಂಡು ಎಂತಹುದೇ ತರಹದ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಅಡಚಣೆಗಳಿಗೆ ಎದೆಗುಂದದೆ ಸರಿಯಾದ ಸಮಯಕ್ಕೆ ಸರಿಯಾದ ಸಂಸ್ಥೆ ಹಾಗೂ ಸಂಪನ್ಮೂಲ ವ್ಯಕ್ತಿಗಳ ಮಾರ್ಗದರ್ಶನ ಪಡೆದು ಆತ್ಮವಿಶ್ವಾಸದಿಂದ ಉದ್ದಿಮೆದಾರರಾಗಿ ಇತರೆ ಯುವ ಜನತೆಗೆ ಉದ್ಯೋಗ ನೀಡುವ ಮನೋಸ್ಥೈರ್ಯ ಬೆಳೆಸಿಕೊಳ್ಳಲು ಪ್ರೇರಣೆ ಪಡೆಯಲಿ ಎನ್ನುವ ಉದಾತ್ತ ಧ್ಯೇಯ ಹಾಗೂ ಸದುದ್ದೇಶದಿಂದ ನಿಮ್ಮ ನೆಚ್ಚಿನ ಜನಕನ್ನಡ ಮಾಧ್ಯಮ ವಾಹಿನಿಯಿಂದ ಈ ವರದಿಯನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಆತ್ಮೀಯ ಪ್ರಜ್ಞಾವಂತ ಪ್ರಬುದ್ಧ ಯುವ ನಾಗರಿಕರೇ, ನಿಮ್ಮಲ್ಲಿ ಬಹುಶಃ ಅನೇಕರಿಗೆ ಶಿಕ್ಷಣ ಸಂಪೂರ್ಣಗೊಳಿಸಿದ ನಂತರ ತಕ್ಷಣವೇ ಅತೀ ಹೆಚ್ಚಿನ ಸಂಬಳದ ಉದ್ಯೋಗ ಪಡೆಯುವ ಆಕಾಂಕ್ಷೆ ಇರುತ್ತೆ. ಆದರೆ ಜೀವನದಲ್ಲಿ ಆರ್ಥಿಕ ಅಭಿವೃದ್ಧಿಯ ಸಾಧನೆ ಮಾಡಲು ಸಾಕಷ್ಟು ಏಳು ಬೀಳುವಿನ ಅನುಭವದ ಪಾಠ ಅತ್ಯಗತ್ಯ. ಬನ್ನಿ, ಹಾಗಾದರೆ ನಿಮಗೆ ಜೀವನದಲ್ಲಿ ಆರ್ಥಿಕ ಯಶಸ್ಸು ಸಾಧಿಸಲು ಪ್ರೇರಣೆ ಆಗಬಲ್ಲ ವಿಶಿಷ್ಟ ಯುವ ಉದ್ಯಮಿಯನ್ನು ಇಂದು ನಾವು ನಿಮಗೆ ಪರಿಚಯಿಸುತ್ತಿದ್ದೇವೆ. ಅತ್ಯಂತ ಕಡುಬಡತನದಲ್ಲಿ ಬಾಲ್ಯ ಕಳೆದ ಮತ್ತು ಪಾಲಕರ ಆರ್ಥಿಕ ಸಮಸ್ಯೆಯಿಂದ ಕೇವಲ ಶಾಲಾ ಶಿಕ್ಷಣ ಮಾತ್ರ ಪೂರ್ಣಗೊಳಿಸಿ ಅನೇಕ ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡುತ್ತಾ, ಖಾಸಗಿ ಕಚೇರಿಯಲ್ಲಿ ಆಫೀಸ್ ಬಾಯ್ ಆಗಿ ಕಾಯಕ ನಿಷ್ಠೆಯಿಂದ ಕೆಲಸ ಮಾಡುತ್ತಾ, ಜೀವನದಲ್ಲಿ ಯಾವುದೇ ಜಿಗುಪ್ಸೆ, ನಿರಾಶೆ ಇಲ್ಲದೆ ಮುಂದೆ ಹಿತಚಿಂತಕರ ಸೂಕ್ತ ಸಲಹೆ ಮಾರ್ಗದರ್ಶನ ಪಡೆದುಕೊಂಡು ಇಂದು ಯಶಸ್ವಿ ಉದ್ಯಮಿಯಾಗಿ ಇತರರಿಗೆ ಉದ್ಯೋಗ ನೀಡಿ ತಮ್ಮ ಸಮಾಜದ ಮತ್ತು ಇತರೆ ಎಲ್ಲ ಯುವಕರಿಗೆ ಮಾದರಿಯಾದ ಶ್ರೀ ಮಂಜುನಾಥ್ ಹಾರೋಗೇರಿ ಅವರ ಜೀವನದ ಯಶೋಗಾಥೆ ಸಂದರ್ಶನ ಇತರೆ ಯುವ ಪೀಳಿಗೆಗೆ ಮಾದರಿ. ಉದ್ಯಮದ ಜೊತೆ ಜೊತೆಗೆ ಸಮಾಜ ಸೇವೆಯಲ್ಲಿಯೂ ತೊಡಗಿಸಿಕೊಂಡಿರುವ ಮಂಜುನಾಥ್ ಅವರನ್ನು ಮೊಬೈಲ್ ವಾಟ್ಸಪ್ ಸಂಖ್ಯೆ 8722769805 ಮೂಲಕ ಸಂಪರ್ಕಿಸಿ ಇನ್ನೂ ಹೆಚ್ಚಿನ ಸೂಕ್ತ ಮಾಹಿತಿ ಮತ್ತು ಮಾರ್ಗದರ್ಶನ ಪಡೆಯಬಹುದು. ನಿಮ್ಮ ನೆಚ್ಚಿನ ಜನಕನ್ನಡ ಮಾಧ್ಯಮ ವಾಹಿನಿಗೆ ಉಚಿತವಾಗಿ ಚಂದಾದಾರರಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಲೈಕ್ ಬಟನ್, ಶೇರ್ ಬಟನ್ ಒತ್ತುವ ಮೂಲಕ ಬೆಂಬಲಿಸಿ, ಪ್ರೋತ್ಸಾಹಿಸಿ. ಈ ರೀತಿಯ ವರದಿಗಳನ್ನು ನೀವು ನಮ್ಮ ಮಾಧ್ಯಮದ ಮೂಲಕ ಪ್ರಸಾರ ಮಾಡಲು ಬಯಸಿದರೆ ಈ ಕೆಳಗಿನ ಯಾವುದಾದರೂ ಸಂಖ್ಯೆಗಳನ್ನು ಸಂಪರ್ಕಿಸಬಹುದು. Shivashankar D Aihole, mobile WhatsApp 6363107122. Lingaraj Dharwad Shettar, mobile WhatsApp 9448590345. Jagadish M Unkal, mobile WhatsApp 9611863729. ನಮಸ್ಕಾರಗಳು.
ಆತ್ಮೀಯ ಜನಕನ್ನಡ ಮಾಧ್ಯಮದ ವೀಕ್ಷಕರೇ, ಶಿವಶಂಕರ್ ಡಿ ಐಹೊಳಿ ಮತ್ತು ಜಗದೀಶ್ ಎಂ ಉಣಕಲ್ ಜನಕನ್ನಡ ಮಾಧ್ಯಮದ ಪರವಾಗಿ ಸ್ವಾಗತ ಮಾಡ್ತಾ ಇದ್ದೇವೆ. ಇವತ್ತು ನಾವು ಒಂದು ವಿಶೇಷ ವ್ಯಕ್ತಿಯ ಸಂದರ್ಶನವನ್ನು ಮಾಡಲಿದ್ದೇವೆ. ವಿಷಯ ಇಷ್ಟೇ, ಈಗ ಬಹಳಷ್ಟು ಯುವಕರು ಭಾರತದಲ್ಲಿ ಉದ್ಯೋಗವಿಲ್ಲ ಅಂತ ಧ್ವನಿ ಕೇಳಿ ಬರ್ತಾ ಇದೆ. ಆದರೆ ಈಗಿನ ಪ್ರಧಾನಮಂತ್ರಿಗಳು ಕೇವಲ ಉದ್ಯೋಗವನ್ನು ಅರಸಿ ಹೋಗಬೇಡಿ, ನೀವೇ ಉದ್ಯೋಗವನ್ನು ನೀಡುವಂತ ಉದ್ಯಮಿಗಳಾಗಿ ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ನಾವು ವಿಶೇಷ ವ್ಯಕ್ತಿಯ ಸಂದರ್ಶನವನ್ನ ಜನ ಕನ್ನಡ ಮಾಧ್ಯಮದ ಮೂಲಕ ನಿಮಗೆ ತಲುಪಿಸ್ತಾ ಇದ್ದೇವೆ. ಇದರಿಂದ ವಿಶೇಷವಾಗಿ ದುರ್ಬಲ ವರ್ಗ ಅಂತ ಏನ್ ಹೇಳ್ತೇವೆ, ಆರ್ಥಿಕವಾಗಿ ಹಿಂದುಳಿದ ವರ್ಗ ಅಂತ ಏನ್ ಹೇಳ್ತೇವೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅದರಲ್ಲೂ ವಿಶೇಷವಾಗಿ ಪರಿಶಿಷ್ಟ ಪಂಗಡದ ಯುವಕರು ಹೇಗೆ ತಮ್ಮ ಜೀವನವನ್ನು ರೂಪಿಸಿಕೊಳ್ಬಹುದು ಮತ್ತು ಇನ್ನೊಬ್ಬರಿಗೆ ಪ್ರೇರಣಾದಾಯಕವಾಗಬಹುದು ಅಂತಕ್ಕಂಥ ಒಂದು ಯಶೋಗಾಥೆಯ ಒಂದು ಸಾಕ್ಷ್ಯ ಚಿತ್ರವನ್ನು ಇವತ್ತು ನಿಮಗೆ ಪ್ರಸ್ತುತಪಡಿಸಲಿದ್ದೇವೆ. ಬನ್ನಿ, ಹಾಗಿದ್ರೆ ಆ ವ್ಯಕ್ತಿ ಯಾರು, ಆ ಯಶೋಗಾಥೆ ಏನು, ಅವರ ಮುಖಾಂತರನೇ ತಿಳಿದುಕೊಳ್ಳೋಣ ಅಂತ. ನಮಸ್ಕಾರ, ನಮಸ್ಕಾರ ಮಂಜುನಾಥ್ ಅವರೇ.
ನಮಸ್ಕಾರ ಸರ್.
ನಿಮ್ಮ ಒಂದು ಪರಿಚಯ.
ಸರ್, ನಾನು ಮಂಜುನಾಥ್ ಎಫ್ ಹಾರೋಗೇರಿ ಅಂತೇಳಿ ಗಾಮನಗಟ್ಟಿ ಊರಿನವನು. ಸುಮಾರು ವರ್ಷದಿಂದ
ಕಾಮನಗಟ್ಟಿ ಇಲ್ಲಿ ಹುಬ್ಬಳ್ಳಿ ಹತ್ರ.
ಹುಬ್ಬಳ್ಳಿ ಹತ್ರ ಗಾಮನಗಟ್ಟಿ ನವನಗರ ಹತ್ರ ಇರುವಂತ ಒಂದು ಗ್ರಾಮ ಸರ್.
ಗ್ರಾಮ.
ಆ ಗ್ರಾಮದಿಂದ ಒಂದು ಇಂಡಸ್ಟ್ರಿ ಮಾಡಿಕೊಂಡು ಫ್ಯಾಕ್ಟ್ರಿ ಮಾಡಿರ್ತಾನೆ ಸರ್. ಸುಮಾರು ವರ್ಷದಿಂದ ಇದು ಪ್ರಯತ್ನ ಸರ್. ಸುಮಾರು 1996ರಿಂದ ನಾನೊಂದು ಸಣ್ಣ ಬೀಡಿ ಅಂಗಡಿ ಕಡ್ಡಿಪುಟ್ಟಿ ಬರುವಂತ ಒಂದು ಡಬ್ಬಿ ಅಂಗಡಿ ಇಟ್ಟಿದ್ದೆ.
ಅದಕ್ಕೂ ಮುಂಚೆ ನಿಮ್ಮ ಬಾಲ್ಯಕ್ಕೆ ಹೋಗೋಣ ಅಂತ, ನೀವು ಶಾಲಾ ದಿನಗಳು ಎಲ್ಲಿ ಕಲ್ತ್ರಿ?
ಹಾ ಸರ್.
ಸರ್ಕಾರಿ ಶಾಲೆಯಲ್ಲಿ ಕಲ್ತ್ರ?
ಸರ್ಕಾರಿ ಶಾಲೆಯೊಳಗೆ ಕಲ್ತಿದ್ದೆ, ಗಾಮನಗಟ್ಟಿಯಲ್ಲೇ ಕಲ್ತಿದ್ದು ನಾನು ಅತಿ ಚಿಕ್ಕವನಿದ್ದಾಗ. ನಮ್ಮ ತಂದೆಯವರು ಪೂರ್ಣ ಬೇರೆ ಸ್ಥಳ, ಅದು ಯಲ್ಲಾಪುರ ಹತ್ರ ಕಿರುವತ್ತಿ. ಅಲ್ಲಿ ಸುಮಾರು ವರ್ಷ ಅವರು ಅನುಭವಿಸಿ 25ರಿಂದ 30 ವರ್ಷ ಅವರು ಅಲ್ಲೇ ಬೆಳೆದು.
ಅಂದ್ರೆ ಗುಡ್ಡಗಾಡು ಪ್ರದೇಶ, ಟ್ರೈಬ್ ಅಂತ ಏನ್ ಹೇಳ್ತೀವಿ, ಆ ಒಂದು ಕಮ್ಯುನಿಟಿಗೆ ಬಿಲಾಂಗ್ ಆಗ್ತಕ್ಕಂಥ ಜನ.
ಗುಡ್ಡಗಾಡು ಪ್ರದೇಶ. ಹೌದು ಸರ್. ಹೌದು ಸರ್. ಹಾ ಸರ್. ಅಲ್ಲೇ ಸುಮಾರು ವರ್ಷ ಅವರು ಜೀವನ ಅಲ್ಲೇ ಕಳೆದ್ರು. ನಾನು ಅಲ್ಲೇ ಹುಟ್ಟಿದೆ. ಆದ್ರೆ ನನ್ನ ಹೆಸರು ಸೇರ್ಪಡೆ ಆಗಿದ್ದು ಅಲ್ಲಿ ಯಾವ್ದು ಸಾಲಿ ಇದು ಇರ್ಲದ ಕಾರಣ. ಇದು ಅಜ್ಜಿ ಊರು, ತಾಯಿಯ ತವರೂರು ಗಾಮನಗಟ್ಟಿ. ಹಾಗಾಗಿ ನಾನು ಇಲ್ಲಿ ಬರ್ಬೇಕಾಯ್ತು. ನನ್ನ ತಂದೆಯ ಊರು ಹಾರೋಗೇರಿ, ಕಲಘಟಗಿ ತಾಲೂಕು. ಆದ್ರೆ ಅವರು ದುಡ್ಕೊಂತ ಆ ಕಡೆ ಹೋಗಿ ಅಷ್ಟು ವರ್ಷ ಅಲ್ಲಿ ಅನುಭವಿಸಿ ಬಂದ್ರು ಇಲ್ಲಿಗೆ. ಅಲ್ಲಿ ಕೆಲಸ ಯಾವ್ದು ಸಿಕ್ಕಿಲ್ಲ ಅಂತೇಳಿ ಇಲ್ಲಿ ನಮ್ಮ ತಂದೆಯವರು
ಬಹುಶಃ ಹಾಗಾಗಿ ಏನು ನಿಮ್ಮ ಮನೆತನದ ಹೆಸರು ಹಾರೋಗೇರಿ ಅಂತ.
ಹಾರೋಗೇರಿ ಅಂತ ಬಂತು ಸರ್. ನಮ್ದು ಮೂಲತಃ ಅಡ್ರೆಸ್ ಇರುವುದು ರೊಟ್ಟಿಗೌಡರು.
ಓಕೆ ಓಕೆ
ಅಲ್ಲಿ ನಮ್ಮ ಆರೋಗ್ಯದಲ್ಲಿ ಇರುವುದು ನಮ್ಮ ದಡಪ್ಪರ್ದು ಚಿಕ್ಕಪ್ಪರ್ದು ರೊಟ್ಟಿಗೌಡ್ರ ಅಂತ ಇದೆ. ಇಲ್ಲಿ ನಂದೊಂದೇ ಹೆಸರು ಚೇಂಜ್ ಆಗಿದೆ. ನಾ ಊರ್ಲಿಂದ ಬಂದಿದ್ದಕ್ಕೆ ನೀ ಯಾವರಪ್ಪ ಅಂತ ಕೇಳಿದಾಗ ನಮ್ಮ ತಂದೆಯವ್ರ ಹೆಸರು ಕೊಟ್ಟಿದ್ದು ಹಾರೋಗೇರಿ ಅಂತೇಳಿ ಅಡ್ರೆಸ್ ಕನ್ಸಿಡರ್ ಆಯ್ತು. ಹೀಗಾಗಿ ಅದನ್ನೇ ಮುಂದುವರ್ಸ್ಕೊಂಡು ನಾವು ಇಲ್ಲೇ ಉಳ್ಕೊಂಡು ಆ ಗಾಮನಗಟ್ಟಿ ತಾಯಿ ಕೃಪೆಲಿಂದ ಒಂದ್ ಏನೋ ಒಂದು ಉದ್ಯಮಿಯಾಗಿ ನಾವು ಬೆಳೆದೇವೆ ಸರ್.
ನಂತರ ನೀವು ಪ್ರೌಢಶಾಲೆ ಶಿಕ್ಷಣ ಇಲ್ಲಿ ಆಯ್ತಾ?
ಹೌದು ಸರ್, ಗಾಮನಗಟ್ಟಿಯಲ್ಲಿ ಆಗಿದೆ ಸರ್.
ನಂತರ ಕಾಲೇಜ್ ಶಿಕ್ಷಣ?
ಕನ್ನಡ ಶಾಲೆ ಕಾಲೇಜ್ ಅದು ಯಾವುದು ನಮಗ ಹೋಗ್ಲಿಕ್ಕೆ ಆಗ್ಲಿಲ್ಲ, ನಮ್ಮ ಆರ್ಥಿಕ ಪರಿಸ್ಥಿತಿ. ಅವತ್ತು ನಮ್ಮ ತಂದೆಯವರು ನಮ್ಮನ್ನ ದುಡಿದು ಸಾಕಿ ಸಲುವಿ ಈ ಸ್ಟೆಪ್ಪಿಗೆ ತಂದು ಕೊಟ್ಟಿದಾರ, ಅದು ನಮ್ಮ ಭಾಗ್ಯ. ಅವತ್ತಿನ ದಿನ ಕಲಿಬೇಕನ್ನೋ ಹಂಬಲ ನಮಗೂ ಇದ್ದಿದ್ದಿಲ್ಲ, ಅದ್ರ ಬಗ್ಗೆ ಧಾರಣೆ ಇದ್ದಿದ್ದಿಲ್ಲ. ಒಟ್ಟಾರೆ ದುಡಿಬೇಕು, ನಾವು ಹೊಟ್ಟಿಗೆ ಊಟ ಮಾಡ್ಬೇಕು ಅನ್ನೋದೇ ಒಂದು ಮನವರಿಕೆ ಇತ್ತು. ಅವತ್ತು 3 ರೂಪಾಯಿ ಕೂಲಿ, 2 ರೂಪಾಯಿ ಕೂಲಿಗೂ ಹೋಗಿದ್ದೇವೆ ಸರ್ ಗೌಂಡಿಯರ್ ಕೈಯಲ್ಲಿ.
ಕಷ್ಟಕರ
ಕಷ್ಟ ಕರದಲ್ಲಿ ಬಹಳ ಅದ್ರ ನೋವಿದೆ ಸರ್. ಆ ಕಾರಣಕ್ಕಾಗಿ ನಾನು ಶಾಲೆಗೆ ಹೋದೆ. ಅದು ನನಗೆ 7ನೇ ಕ್ಲಾಸ್ ಎಂಡ್ ಆಯ್ತು. 7ನೇ ಕ್ಲಾಸ್ಗೆ 8ನೇ ಕ್ಲಾಸ್ಗೆ ಹೋಗ್ಬೇಕಾದ್ರೆ 75 ರೂಪಾಯಿ ಫೀಸ್ ಕಟ್ಲಿಕ್ಕಿಲ್ಲ ನನಗೆ. ನಾನು ST reservation ಲಿಂದ ಬರೋದ್ರಿಂದ ಕನ್ನಡ ಇದು ನವನಗರದಲ್ಲಿ ಸರ್ಕಾರಿ ಶಾಲೆ ಒಳಗೆ ನಮ್ಮ ಕೇಸರಿ ಸರ್ ಅವ್ರನ್ನ ಇವತ್ತು ನೆನೆಸ್ತೇನೆ ನಾನು. ಅವರು ಬ್ಯಾಡಪ್ಪ, ನೀ ಸಾಲಿ ಕಲಿ, ಕಲಿತು ನಿನ್ನ ಜನಕ್ಕೂ ಒಳ್ಳೇದ್ ಮಾಡು, ನೀನು ಒಳ್ಳೇದಕ್ಕಿದಿ ಅಂತ ನನಗೆ ರೂಪಿಸ್ಕೊ ಅಂತ ನನಗೆ ಬಾಳ ಹೇಳಿ 75,000, 75 ರೂಪಾಯಿ ಅವರಾಗೆ ಕಟ್ಟಿ ಹೋದ್ರು.
ರೂಪಿಸ್ಕೊ ಅಂತ
ನನಗೆ ಇಲ್ಲಿಂದ ಅಲ್ಲಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಪ್ಯಾಂಟೂ ಇಲ್ಲ, ಚಡ್ಡಿನೂ ಇಲ್ಲ, ಆ ತರ ಜೀವನ ಅವತ್ತಿನ ದಿನ. ಅದು ಬಹಳ ಕಷ್ಟ ಅನುಭವಿಸ್ತಿದ್ವಿ. ಬಟ್ ದುಡಿದೆ ಸರ್ ನಾನು, ಯಾವ ಕೆಲಸ ಅಂತ ಅನ್ಲಿಲ್ಲ. ಸದ್ಯ ನಿಷ್ಠೆಯಿಂದ ಏನೋ ಕೆಲಸ ಕೊಟ್ರು ಅದನ್ನ ನ್ಯಾಯವಾಗಿ ದುಡಿದು ಅದನ್ನ ಅವರ ಪ್ರೀತಿ ಗೆದ್ದನಿ. ಇವತ್ತು ಗಾಮನಗಟ್ಟಿ ತಾಯಿ ಕರೆಮನ ಪುಣ್ಯಲಿಂದ ಗಾಮನಗಟ್ಟಿ ಇಂಡಸ್ಟ್ರಿಯಲ್ಲಿ ಒಂದು ಸ್ಮಾಲ್ ನಾನು ಒಂದು 3 ಗುಂಟೆ ಪ್ಲಾಟ್ ಅನ್ನ ಅಪ್ರೋಚ್ ಮಾಡ್ಕೊಂಡು ಅವತ್ತು ಪಡ್ಕೊಂಡೆ. ಒಬ್ಬ ಡಿಎಸ್ ಆಫೀಸರ್ಸ್ ನನಗೆ ಒಳ್ಳೆ ಮಾರ್ಗದರ್ಶನ ಕೊಟ್ಟು ಅದೊಂದು ಪ್ಲಾಟ್ ಕೊಡಿಸಿದ್ರು. ಅದ್ರ ಮೂಲಕ ಒಂದು ಫ್ಯಾಕ್ಟರಿ ಕಟ್ಟಿ ನಾಲ್ಕೈದು ಜನಕ್ಕೆ ಉದ್ಯೋಗ ಕೊಟ್ಟಿದ್ದೇನೆ ಸರ್. ಇವತ್ತು ಅದನ್ನ ಇನ್ನೂ ಡೆವಲಪ್ಮೆಂಟ್ ಆಗ್ಲಿಕ್ಕೆ ನಾನು ಪ್ರಯತ್ನ ಮಾಡತ್ತೇನೆ. ಕೋವಿಡ್ ಕಾರಣದಿಂದ ನನಗ ಇಂದು ಈಗ ಹೋದ ಕಳೆದ 3 ವರ್ಷದ ಹಿಂದೆ ಸಮಸ್ಯೆ ಆಗಿ ಸಾಕಷ್ಟು ಲಾಸ್ ನಲ್ಲಿ ಬಂದೆ. ಆದ್ರೂ ಅದನ್ನ ನಾನು ಕೈ ಬಿಟ್ಟಿಲ್ಲ.
ಛಲವಾಗಿ ಸ್ವೀಕರಿಸಿ
ಅದನ್ನ ಸ್ವೀಕರಿಸಿನಿ ಸರ್. ಆ ಉದ್ಯೋಗಕ್ಕೆ ನಾನು ಯಾವತ್ತೂ ಕೈ ಬಿಡಲ್ಲ. ಒಂದಿಲ್ಲ ಒಂದಿನ ನನ್ನ ಉದ್ಯೋಗ ನನ್ನ ಎತ್ತಿ ಹಿಡಿತೈತೆ ಅನ್ನೋದು ಆಶಾಕಿರಣದಿಂದ ನಾನು ದುಡಿದು ಈ ಸ್ಟೆಪ್ಪಿಗೆ ಬಂದಿದ್ದೇನೆ. ಇವತ್ತೇ ಒಂದು ಹೆಮ್ಮೆಲಿಂದ ಹೇಳ್ಕೊಂತೇನೆ. ಸಾಕಷ್ಟು ಸಮಸ್ಯೆ ಆದ್ರೆ ನಾನು ದೊಡ್ಡ ಈ ನಮ್ಮ ಟಾಟಾ ಇವ್ರಂಗೆ ನಾನೇನು ಶ್ರೀಮಂತನಾಗಿಲ್ಲ. ಬಟ್ ಇದ್ದ ಜೀವನಕ್ಕೆ ನನ್ನ ಕುಟುಂಬ ಇರುವಂತ ಅಥವಾ ನನ್ನ ಸಮಾಜ ಇರುವಂತರ್ಕಿಂತನೂ ಒಂದು ಪಟ್ಟ ನಾನು ಮುಂದುವರಿಯುವಂತ ಸ್ಥಾನಕ್ಕೆ ಹೋಗಿದ್ದೇನೆ ಅನ್ನೋದ್ರೆ ಅದು ಹೆಮ್ಮೆಲಿಂದ ಹೇಳ್ಕೊಂತಾನೆ ಸರ್. ಒಟ್ಟಾರೆ ನಾಲ್ಕು ಜನಕ್ಕೆ ನಾನು ಉದ್ಯೋಗ ಕೊಡಬಲ್ಲೆ, ಅದ್ರ ಬಗ್ಗೆ ಅನುಭವ ಬಂದಿದೆ. ಮತ್ತೆ ನಂದು ಕ್ಲಾಸ್ 7ನೇದಿಂದ 9ನೇ ಕ್ಲಾಸ್ ಸರ್. ಅದು ಬರೀ ಹೋಗಿ ಇದಕ್ಕೆ ಹೋಗಿದ್ದೇನೆ ಎಕ್ಸಾಮ್.
ನೇರವಾಗಿ exam ಹೋದ್ರಿ.
ಸರ್, 7ನೇ ತರದ ಮಟ್ಟ ಅಷ್ಟೇ ನನ್ನ ಕ್ಲಾಸ್. ಅದಕ್ಕೆ ಬರ್ಲಿಕ್ಕೆ ಓದ್ಲಿಕ್ಕೆ ಅಷ್ಟು ಇದನ್ನ ಮಾಡ್ಕೊಂಡಿಲ್ಲ. ಪ್ರತಿಯೊಂದನ್ನು ತಿಳಿದು ಪಡೆದು ಅದ್ರ ಬಗ್ಗೆ ತಿಳ್ಕೊಂಡ ನಾನು ಈ ಸ್ಟೆಪ್ಪಿಗೆ ಬಂದಿದ್ದೆ.
ಮಂಜುನಾಥ್ ಅವರು, ಈಗ ಜಿಲ್ಲಾ ಕೈಗಾರಿಕಾ ಕೇಂದ್ರದ ಬಗ್ಗೆ, ಅಲ್ಲಿ ನಡೀತಕ್ಕಂತ ತರಬೇತಿ ಬಗ್ಗೆ, ಅಲ್ಲಿ ದೊರೀತಕ್ಕಂತ ಸೌಲಭ್ಯಗಳ ಬಗ್ಗೆ, ಯಾಕೆ ಒಬ್ಬ ಉದ್ಯಮಿ ಆಗ್ಬೇಕಾದ್ರೆ ಅಲ್ಲಿ ನೀವು ಕಚೇರಿಗೆ ಹೋಗ್ಬೇಕಾಗುತ್ತೆ, ಅಧಿಕಾರಿಗಳನ್ನ ಭೇಟಿ ಮಾಡಬೇಕಾಗುತ್ತೆ, ಮತ್ತೆ ಆ ವಿಷಯಗಳನ್ನ ತಿಳ್ಕೊಳ್ಬೇಕಾಗುತ್ತೆ.
ಹೋಗ್ಲೇಬೇಕು ಸರ್. ಹೌದು ಸರ್, ಹೌದು ಸರ್. ಹೌದು ಸರ್,
ಅದೇ ಹೇಗೆ ನಿಮ್ಗೆ ಗೊತ್ತಾಯ್ತು? ಯಾಕಂದ್ರೆ ನೀವು ಕಲ್ತಿರೋದು ಕೇವಲ 9.
ಹೌದು ಸರ್.
ಮೊಟ್ಟ ಮೊದಲನೇ ಬಾರಿಗೆ ನೀವು ಹಾಗಾದ್ರೆ ಜಿಲ್ಲಾ ಕೈಗಾರಿಕಾ ಕೇಂದ್ರ ಡಿಐಸಿಗೆ ಹೇಗೆ ತಲುಪಿದ್ರಿ?
ಹೌದು ಸರ್.
ನಿಮ್ಗೆ ಯಾರು ಹೇಳಿದ್ರು ಅದ್ರ ಬಗ್ಗೆ?
ಅದು ನಾನು ನನ್ನ 14ನೇ ವಯಸ್ಸಿಗೆ VRL ಹೋಗ್ತಿದ್ದೆ ನಾನು.
ಕೆಲಸ.
VRL ಹಮಾಲಿ ಮಾಡಿದ್ದೀನಿ. ಇಲ್ಲೇನು ನಮ್ದು ವಿಜಯ ಕರ್ನಾಟಕ ಪ್ರೆಸ್ ರಿಪೋರ್ಟ್ ಇದಿತ್ತಲ್ಲ, ಅದ್ರ ಹಿಂದ್ಗಡೆ ಕೊರಿಯರ್ ಆಫೀಸ್ ಇತ್ತು. ಅಲ್ಲೇ ನಾನು ಸುಮಾರು ವರ್ಷ, 8 ವರ್ಷ ನಾನು ಅಲ್ಲಿ ಕೆಲಸ ಮಾಡಿದ್ದೇನೆ.
ಬಹುಶಃ ಗೋಕುಲ್ ರೋಡ್ ಅಲ್ಲಿ ಇತ್ತು ಅನ್ಸುತ್ತೆ ಅವಾಗ.
No, sir, Cotton market.
Cotton market ಅದೇ. ಹೌದೌದು.
ಇದು ಬಸವೇಶ್ವರ ಸರ್ಕಲ್ ಮುಂದ್ಗಡೆ. ಅಲ್ಲಿ ಪ್ರೆಸ್ ಇದಿತ್ತು, ಬಾಜುಕ್ ಕೊರಿಯರ್ ಆಫೀಸ್.
Courier office,
ಅಲ್ಲಿ ಆಫೀಸ್ ನಲ್ಲಿ ಆಫೀಸ್ ಬಾಯ್ ಅಂತ ಕೆಲಸಕ್ಕೆ ಹೋದೆ ನಾನು. ನೈಟ್ ಡ್ಯೂಟಿ ಮಾಡ್ತಿದ್ದೆ. 50 ರೂಪಾಯಿ ಪಗಾರ ಕೊಡ್ತಿದ್ದೆ ಸರ್. ಅದನ್ನ ಸುಮಾರು ವರ್ಷ ಕೆಲಸ ಮಾಡಿದೆ. ಅಲ್ಲಿ ಒಳ್ಳೆ ಎಲ್ಲರನ್ನು ಮೆಚ್ಚಿಕೊಂಡು ಸಂಪರ್ಕ ತಗೊಂಡೆ. ಒಬ್ಬ ವ್ಯಕ್ತಿ ನಾನು ಈ ನಮ್ಮ ಊರ್ ಬಸ್ಸಿಗೆ ಬರ್ಬೇಕಾದ್ರೆ ನೈಟ್ ಡ್ಯೂಟಿ ಮುಗಿಸ್ಕೊಂಡು ಮನ್ಕೊಂಡಿದ್ದೆ ನಾನು ಬಸ್ನಲ್ಲಿ. ಇದು ಫಸ್ಟ್ ನಡೆದ ಘಟನೆ ಸರ್. ಅವನು ನನಗೆ ದೇವರೇ ಸರ್. ಅವತ್ತಿನ ದಿನ ಬಸ್ ನಲ್ಲಿ ಅವ್ನು ತುಡುಗುಡ್ಸಿ ಅವ್ನ ಮ್ಯಾಗ ಬೀಳೋದಕ್ಕೆ ಯಾಕಪ್ಪ ಏನು ಅಂತ ಕೇಳಿದ ಅವನು. ನನ್ನ ಅವನ ಪ್ರಶ್ನೆಗೆ ಮಾತಾಡ್ತಾ ಬಂದಿನು. ನವನಗರ ತನ ಬರುತ್ತನ ಒಳ್ಳೆ ಸಂದೇಶ ಕೊಟ್ಟವ್. DIC ಹೋಗಿ ಅಪ್ಲಿಕೇಶನ್ ಹಾಕು, ನಿಮ್ SC ST ಗೆ ವಿಶೇಷ ಸೌಲಭ್ಯಗಳಿದ್ದಾವೆ, ಅಟಲ್ ಬಿಹಾರಿ ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನಾ ಸ್ಕೀಮ್ಗಳದಾವು, ಇಂಥ ಅನೇಕ ಸ್ಕೀಮ್ಗಳದಾವು, ಅದನ್ನ ಯೂಸ್ ತಗೋತಮ್ಮ ಅಂತಂದ್ರೆ ಏನ್ ಸರ್ ಎಲ್ಲಿ ಬರ್ತೈತೆ ಅಂತ ಹೇಳಿ ಒಂದ್ ಹಳ್ಳಿ ಒಳಗೆ ಬರ್ಸ್ಕೊಂಡು ಆ ಚೀಟಿ ತಂದು ನಾನು ಒಂದು ಅಪ್ಲೈ ಮಾಡಿದೆ ಸರ್. ಅವತ್ತು ಅಪ್ಲೈ ಮಾಡಿದ್ದ ನನಗೆ 50,000 SBI loan ಅಲ್ಲಿ ಸಿಕ್ತ ಸರ್, SBI bank ನಲ್ಲಿ.
ಅಲ್ಲ, ಸಾಮಾನ್ಯವಾಗಿ ಮಂಜುನಾಥ್ ಅವ್ರು ನಾವ್ ಏನ್ ಕೇಳ್ಪಡ್ತೇವೆ ಅಂತಂದ್ರೆ, ಯುವಕರು ಏನ್ ಹೇಳ್ತಾರೆ ಅಂತಂದ್ರೆ, ಏನ್ ಬಿಡ್ರಿ, ಯಾವ ಸರ್ಕಾರಿ ಕಚೇರಿಗೆ ಹೋದ್ರು ಲಂಚ, ಆಮೇಲೆ ಶಿಫಾರಸು, influence, MP letter, MLA letter ಇದೆಲ್ಲ ಬೇಕನ್ನೋ ಸಾಮಾನ್ಯವಾಗಿ ಕೇಳಿ ಬರ್ತಕ್ಕಂತ ಒಂದು ಚಿತ್ರಣ.
ಹಾ ಸರ್,
ನಿಮಗೆ ಏನಾದ್ರೂ ಆ ಅನುಭವ ಆಯ್ತಾ?
ಇಲ್ಲ ಸರ್, ಯಾವುದೇ ರೀತಿಯಿಂದ ಅವತ್ತಿನ ದಿನ ನನಗೆ ಇರ್ಬೋದು. ಇವತ್ತಿನ ದಿನ ಅದನ್ನು ಕೇಳೋದನ್ನ ನಾನು 10ರಲ್ಲಿ 100ರಲ್ಲಿ 10 ಮಂದಿ ಇದ್ದೇ ಇದ್ದಾರೆ. ಬಟ್ ಒಟ್ಟಾರೆ ನಾವು ಕಷ್ಟಪಟ್ಟು ನ್ಯಾಯವಾಗಿ ಅಲ್ಲಿ ಹೋರಾಟ ಮಾಡಿ ಪಡ್ಕೊಂಡೆ ತೀರ್ತೀವಿ ಅನ್ನುವಂಥದ್ದು ಹಂಬಲ ಇದ್ರೆ ಅದು ಯಾವ್ದ್ರಿಂದನೂ ಕೈಲಿ ತಪ್ಪಿಸ್ಲಕ್ಕ ಆಗಲ್ಲ, ಅದನ್ನ ಪಡ್ಕೊಂಡೇ ತೀರ್ತೀವಿ.
ಅಂದ್ರೆ ಮೊದಲನೇ ಹೆಜ್ಜೆ ಇಡಬೇಕಾಗತ್ತೆ.
ಹೌದು ಸರ್.
ಬರೀ ಅವ್ರ ಇವ್ರ ಮಾತು ಕೇಳಿ ನಿರಾಶೆಗೊಂಡು ಹತಾಶೆಗೊಂಡು ಅಲ್ಲಿ ಯಾಕೆ ಹೋಗ್ಬೇಕು ಅನ್ನೋದು ಬಿಟ್ರೆ ನೀವು ಕೂಡ ಕೇವಲ ಆಫೀಸ್ ಬಾಯ್ ಆಗಿ ಮುಂದುವರಿಬೇಕಾಗಿತ್ತು ನಿಮ್ಮ ಜೀವನವನ್ನ.
ಕೇಳಬಾರ್ದು ಸರ್. ನಿರಾಶೆ ಆಗ್ಬಾರ್ದು. ಹೌದೌದು. ಹೌದು ಸರ್, ಹೌದು ಸರ್.
ಆಫೀಸ್ ಬಾಯ್ ಕೆಟ್ಟದಂತಲ್ಲ, ಆದ್ರೆ ಮುಂದುವರಿಬೇಕಾದ್ರೆ ಸರ್ಕಾರದ ಸೌಲಭ್ಯಗಳನ್ನ ಪಡ್ಕೊಳ್ಬೇಕಾದ್ರೆ ನಾವೇ ಮುಂದುವರಿಬೇಕಾಗತ್ತೆ, ಕಚೇರಿಗೆ ಹೋಗ್ಬೇಕಾಗತ್ತೆ, ಭೇಟಿ ನೀಡಬೇಕಾಗತ್ತೆ, ಅಧಿಕಾರಿಗಳ ಜೊತೆ ಮಾತನಾಡಬೇಕಾಗತ್ತೆ.
ಕೆಟ್ಟದ್ದಂತಲ್ಲ, ಪಡ್ಕೋಬೇಕಾದ್ರೆ ಹೌದೌದು ಹೋಗ್ಬೇಕಾಗತ್ತೆ ಸರ್. ಹೌದು ಸರ್, ಮಾತಾಡ್ಬೇಕಾಗಿದೆ.
ಹ್ಮ್ ಹ್ಮ್ ಹ್ಮ್
ಸಾಕಷ್ಟು ಪ್ರಶ್ನೆಯನ್ನು ಮಾಡಿದೀನಿ. ಸಾಕಷ್ಟು ಪ್ರಶ್ನೆಗೆ ಅವರದ ಬಗ್ಗೆ ನಾನು ಅವರು ಮಾಡಂಗಲ್ಲ ಅಂದ್ರೆ ನಾನು ಅದನ್ನ ಶೆಟ್ಟರ್ಸ್ ಎಳಿಲಿಕ್ಕೂ ಹೋಗಿದ್ದೀನಿ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಆದ್ರೆ ಇವತ್ತಿನ ದಿನ ಅದೇ ಆಫೀಸರ್ಸ್ ನನ್ಗೆ ಸನ್ಮಾನ ಮಾಡಿ ಒಳ್ಳೆ ವ್ಯಕ್ತಿ ಆಗಿದೆಯಪ್ಪ, ಇನ್ನೂ ನೀನ್ ನಾಲ್ಕಾರು ಜನಕ್ಕೆ ಉದ್ಯೋಗ ಕೊಡು ಅಂತೇಳಿ ನನಗೆ ಅವರೇ ರಿಟರ್ನ್ಸ್ ಮತ್ತೊಂದು ಮತ್ತೊಂದು ನನಗೆ ಲೋನ್ ಕೊಟ್ಟಿದ್ದಾರೆ, ಸಬ್ಸಿಡಿ ಕೊಟ್ಟಿದ್ದಾರೆ.
ಅದೇ. ಹ್ಮ್ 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 ಹ್ಮ್
ಅದರಿಂದ ನಾನು ಇಷ್ಟು ಅಭಿವೃದ್ಧಿ ಆಗಿದ್ದೇನೆ ಸರ್. ಒಟ್ಟಾರೆ ಹೇಳ್ಬೇಕಂದ್ರೆ ಸರ್, SC ST ಅನ್ನೋದಲ್ಲ, ಎನಿ ನಮ್ಮ ಭಾರತ ದೇಶದ ಪ್ರತಿಯೊಬ್ಬ ಯುವಕನು ದುಡಿದು ಸಂಪಾದನೆ ಮಾಡಕ ಇವತ್ತಿನ ದಿನ ಯಾವುದೇ ರೀತಿಯಿಂದ ಸಮಸ್ಯೆನೇ ಇಲ್ಲ.
ಹ್ಮ್ ಕರೆಕ್ಟ್. ಯಾವ ಯುವಕ ಹ್ಮ್ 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 ಇಲ್ಲ.
ಅಂದ್ರೆ ಟೆಕ್ನಾಲಜಿ ಅಷ್ಟು ಫಾಸ್ಟ್ ಇದೆ, ಅದನ್ನು ಉಪಯೋಗ ತಗೋಬೇಕು.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ನಾವು ಯಾವ ರೀತಿಯಿಂದ ಹೋಗ್ಬೇಕು, ಯಾವ ವೇದಾಗ ಹೋಗ್ಬೇಕು ಅನ್ನೋದನ್ನ ತಿಳ್ಕೊಬೇಕು.
ಹ್ಮ್ ಹ್ಮ್
ನೋಡ್ರಿ, ಬಿಸ್ನೆಸ್ ಅಂದ್ಮ್ಯಾಗ ಒಂದ್ ಏರು ಇಳುವ ಆಗುದ.
ಹೌದು.
ನಾನು ಅವತ್ತ ಅದು ನಾನು ಫ್ಯಾಕ್ಟರಿ ಹಾಕಿದೆ, 70 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದೆ.
ಹ್ಮ್ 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 ಹ್ಮ್
ಯಾವುದೇ ರೀತಿಯಿಂದ ನನಗೆ 10 ರೂಪಾಯಿ ಅದ್ರದ್ದು ಬೆನಿಫಿಟ್ ಬರ್ಲಿಲ್ಲ.
ಹ್ಮ್ ಹ್ಮ್
ಬರೀ 7,34,000 ರೂಪಾಯಿ ದುಡಿದೆ.
ಹ್ಮ್ ಹ್ಮ್
ಬಡ್ಡಿನೇ 12 ಲಕ್ಷ ಚಿಲ್ಲರ ಬಡ್ಡಿ ಕಟ್ಟಿದೆ.
ಹ್ಮ್
34 ಲಕ್ಷ ಒಂದು ಲೋನು, 21 ಲಕ್ಷ ಒಂದು ಲೋನ್, ಇದನ್ನ ಇಷ್ಟು ಪೇ ಮಾಡಿ ಇವತ್ತ ಅದನ್ನ ಮೊನ್ನೆ ಕ್ಲೇಮಿಗೆ ನಾನು ಕೊಟ್ಟಿದ್ದೇನೆ ಸರ್.
ಹ್ಮ್ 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 ಹ್ಮ್
ಅಂದ್ರೆ ಲೋನ್ ಕ್ಲೋಸಿಂಗ್ ಮಾಡಿದ್ದೇನೆ.
ಹ್ಮ್
ಇಷ್ಟೆಲ್ಲಾ ಕಷ್ಟಪಟ್ಟು ಹೋರಾಟ. ಅವತ್ತೇನಾರ ನಾನು ಸಫರ್ ಆಗಿ ಕುಂತಿದ್ನಿ ಅಂದ್ರೆ ನಾನು ಈಗ ಆ ಫ್ಯಾಕ್ಟ್ರಿ ನನ್ನಂತ ಆಗ್ತಿದ್ದಿಲ್ಲ ಸರ್.
ಹ್ಮ್ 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 ಹೌದು.
ಬ್ಯಾಂಕ್ಲಿಂದ ನನ್ಗೆ ಮುಟ್ಗೋಲ್ ಹಾಕ್ತಿದ್ರು. ನಾನು ಅದನ್ನ ಯಾವುದನ್ನು ಅನ್ಸದೆ ನಾನು ಏನೋ ಎನಿ ಕಷ್ಟಪಟ್ಟು ಬೇರೆ ಬಿಸ್ನೆಸ್ ಅಲ್ಲಿ ಇದನ್ನೇ ಮಾಡಿ ಅಲ್ಲಿ ಮುಂದುವರೆದಿದ್ದೇನೆ ಸರ್.
ಹ್ಮ್ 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 ಈಗ ನೀವು ಯಾವ ತರದ ಒಂದು ಉದ್ಯಮವನ್ನು ನಡೆಸ್ತಾ ಇದ್ದೀರಿ? ಹ್ಮ್ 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 cement blocks.
ಈಗ ಸದ್ಯ ಸರ್ ನಾನು ಬ್ಲಾಕ್ ಇಂಡಸ್ಟ್ರೀಸ್ ಮಾಡತ್ತೇನೆ sir, cement blocks manufacture sir.
ಹ್ಮ್ ಹ್ಮ್
ಅದ್ರ ಜೊತೆ ಟ್ರೇಡರ್ಸ್ ಮಾಡತ್ತಿದ್ದೀನಿ, ಸಿಮೆಂಟು, ಉಸುಕು, ಕಡಿ, ಎನಿ ಮೂಲಭೂತ
ಟ್ರೇಡಿಂಗ್. ಹ್ಮ್ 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 ಎಲ್ಲ ಕಟ್ಟಡ ಸಾಮಗ್ರಿಗಳನ್ನು.
ಬಿಲ್ಡಿಂಗ್ ಕಟ್ಟಡ ಸಾಮಗ್ರಿಯನ್ನು ಅವನ್ನ ಇಲ್ಲಿ ಗಾಮಟಿ ಇಂಡಸ್ಟ್ರಿ ಏರಿಯಾದಲ್ಲಿ ಸಪ್ಲೈ ಮಾಡ್ತೀನಿ. ಅದು ಹುಬ್ಳಿ ಧಾರವಾಡಲ್ಲೂ ಸಪ್ಲೈ ಮಾಡ್ತೇನೆ ಸರ್.
ಮತ್ತು ಈ ಸಿಮೆಂಟ್ ಇಟ್ಟಿಗೆಗಳನ್ನ ನೀವೇ ಖುದ್ದಾಗಿ ಮ್ಯಾನುಫ್ಯಾಕ್ಚರ್?
ಮ್ಯಾನುಫ್ಯಾಕ್ಚರ್ ನಾವು ಮಾಡ್ತೇವೆ ಸರ್. ನಾವು ಗಾಮಟಿ ಇಂಡಸ್ಟ್ರಿ ಏರಿಯಾದಲ್ಲಿ ಇಲ್ಲಿ ಮಾಡ್ತೀವಿ. ಈಗ ಹೊಸದಾಗಿ ಒಂದು ಟೆಕ್ಸ್ಟೈಲ್ ಗೆ ಅಪ್ಲೈ ಮಾಡಿದ್ದೇನೆ ಸರ್. ಅದನ್ನು ಬಿಲ್ಡಿಂಗ್ ಕಟ್ಟಿದ್ದೇನೆ. ಈಗ ಮುಂದಿನ ದಿನದಲ್ಲಿ ನಮ್ಮ ಜನತೆಗೆ, ನಮ್ಮ ಊರಿಗೆ ನಾನು ಒಂದು ಉದ್ಯೋಗ ಕೊಡ್ಬೇಕನ್ನೋದು ಒಂದು ಹಂಬಲ ಇದೆ. ಅದನ್ನು ನಾನು ನನ್ನ ಕೈಲಾದ ಮಟ್ಟಿಗೆ ನಾನು ತೀರಿಸ್ಬೇಕನ್ನೋದು ಐತಿ. ಅದನ್ನು ಮಾಡಕತ್ತಿದ್ದೇನೆ ಸರ್.
ಈಗ ಮಂಜುನಾಥ್ ಅವರ, ಈಗ ಸಿಮೆಂಟ್ ಬ್ರಿಕ್ ಉತ್ಪಾದನೆ ಅಂತೂ ನೀವು ಮಾಡ್ತಾ ಇದ್ದೀರಿ.
ಹೌದು ಸರ್.
ಅದಂತೂ ಕಂಟಿನ್ಯೂ ಮಾಡ್ತಾ ಇದ್ದೀರಿ.
ಹೌದು ಸರ್.
ಇದಲ್ದನೆ ಬೇರೆ ಉದ್ಯೋಗದ ಹತ್ರನೂ ಕೂಡ ಯೋಚನೆಗಳು ಇದೆ ಅಂತಕ್ಕಂಥ ಮಾತನ್ನು ಹೇಳಿದ್ರು.
ಹೌದೌದು.
ಯಾಕಂದ್ರೆ ಆ ಮುಖಾಂತರ ಇಲ್ಲಿ ಸ್ಥಳೀಯ ಯುವಕರಿಗೆ, ಆ ಕುಟುಂಬಗಳಿಗೆ ಆರ್ಥಿಕ ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸ ಕಾರ್ಯಗಳು ಆಗ್ಲಿ ಅನ್ನೋದು ಒಂದು, ಮತ್ತು ಸಮಾಜಕ್ಕೆ ಒಂದು ಒಳ್ಳೆ ಉತ್ಪಾದನೆ ಸಿಗಲಿ ಅಂತಕ್ಕಂಥ.
ಸರ್. ಹೌದು ಸರ್.
ಆ ರೀತಿ ಯಾವ ಯೋಜನೆಗಳು ಮಾಡ್ತಾ ಇದ್ದೀರಿ?
ಸುಮಾರು ಈಗಾಗಲೇ ಇದಕ್ಕಿಂತ ನಂದು ಬ್ಲಾಕ್ ಇಂಡಸ್ಟ್ರಿ ಮಾಡೋಕ್ಕಿಂತ ಹಿಂದಿನ ದಿನ ಕನಸು ಇರೋದು ಸರ್, ನಾನು ನೀರಿನ RO water plant ಮಾಡ್ಬೇಕು ಅನ್ನೋದು ಇತ್ತು. ಅವತ್ತಿನ ಲೈಸೆನ್ಸು ಮತ್ತು ಡಾಕ್ಯುಮೆಂಟ್ಸ್ ನನ್ನ ಟೈಮ್ ಕವು ಸಿಗ್ಲಿಲ್ಲ. ನಾನು ಲ್ಯಾಂಡ್ ಪಡ್ಕೊಂಡ್ಬಿಟ್ಟಿದ್ದೆ. ಸುಮಾರು 6 ತಿಂಗಳ ಗಟ್ಟಲೆ ಅಲ್ಲದೆ ಅದು ಯಾವುದೇ ರೀತಿಯಿಂದ ಆಗ್ಲಿಲ್ಲ. KIADB ನನಗೆ ನೋಟಿಸ್ ಬಂತು, ನೀನು ಲ್ಯಾಂಡ್ ಪರ್ಚೇಸ್ ಮಾಡಿದಪ್ಪ, ಏನ್ ಡೆವಲಪ್ಮೆಂಟ್ ಮಾಡ್ತೀಯ, ನಿನ್ ಟೈಮ್ ಮುಗೀತು ಅಂತ.
ಕೈಗಾರಿಕೆಗಾಗಿ ಪಡೆದಂತ ಭೂಮಿಯನ್ನ ಕೈಗಾರಿಕೆಗಾಗಿ ಉಪಯೋಗಿಸಬೇಕು.
ಉಪಯೋಗಿಸ್ಬೇಕು.
ಇಲ್ಲದೆ ಇದ್ರೆ ಸರ್ಕಾರ ಮರು ಅದನ್ನ ತಗೊಳುತ್ತೆ ಅಂತ ನೋಟಿಸ್ ಬಂತು ನಿಮ್ಗೆ.
ಅದನ್ನು ಮತ್ತೆ ಅಂತ ಬಂತು. ನೋಟಿಸ್ ಬಂದ ತಕ್ಷಣ ನಾನು ಬ್ಲಾಕ್ ಇಂಡಸ್ಟ್ರಿ ಹಾಕಿ ಸ್ಟಾರ್ಟ್ ಅಪ್ ಕೊಟ್ಟು ಇಮಿಡಿಯೇಟ್ಲಿ ನಾನು ಅದನ್ನ ಡೆವಲಪ್ಮೆಂಟ್ ಮಾಡಿ ಅದನ್ನ ಜಾಗ ಉಳಿಸ್ಕೊಂಡೆ.
ಇಮಿಡಿಯೇಟ್ ಆಗಿ
ಅದ್ರ ಮೂಲಕ ಸರ್, ನನಗೆ ಡಿಸ್ಟಿಕ್ ಆಫೀಸ್ಲಿಂದ, DIC ಮತ್ತು DC ಆಫೀಸ್ಲಿಂದ ರೀ, ಒಂದು ನನಗೆ ಒಂದು ಆರ್ಡರ್ ಕಾಪಿ ಇತ್ತು.
KSFC.
ಏನ್ ಆರ್ಡರ್ ಕಾಪಿ ಇತ್ತು ಅಂದ್ರೆ, ಜವಳಿ ಇಲಾಖೆಯಿಂದ ನಾನು ಅವತ್ತಿನ ದಿನ ಅಪ್ಲೈ ಮಾಡಿದ್ದೆ. 2019-20ರ ಸಾಲಿನಲ್ಲಿ ನಾನು ಒಂದು ಗಾರ್ಮೆಂಟ್ಸ್ ಫ್ಯಾಕ್ಟರಿ ಮಾಡ್ಬೇಕನ್ನೋದೊಂದು ಅಪ್ಲೈ ಮಾಡಿದ್ದೆ.
ಗಾರ್ಮೆಂಟ್
ಅದು ಆರ್ಥಿಕ ಪರಿಸ್ಥಿತಿ ಮತ್ತು ಇದು ಇಂಡಸ್ಟ್ರಿಯಲ್ ಸಮಸ್ಯೆಗಳು ಮತ್ತು ಪೇಪರ್ಸ್ ಡಾಕ್ಯುಮೆಂಟ್ಸ್ ಅದು ಇಲ್ಲಿ ತನ ತಂದಿಟ್ಟಿದೆ. ಅದನ್ನು ಬಿಡುದಿಲ್ಲ, ಅದೊಂದು ಛಲ ಇದೆ. ಅದಕ್ಕೆ ನಾನು ಪ್ರಯತ್ನ ಮಾಡಿ ಅದನ್ನು ಪಡ್ಕೊಂಡು ತೀರ್ತೇನೆ. ಅದನ್ನು ಜನಕ್ಕೆ ನಾನು ಒಳ್ಳೆ ಇಂಡಸ್ಟ್ರೀಸ್ ಮಾಡಿ ನಾಲ್ಕು ಜನಕ್ಕೆ ಒಳ್ಳೆ ಕೆಲಸ ಕೊಡ್ಬೇಕು ಅನ್ನೋದು ಒಂದು ಒಪಿನಿಯನ್ ಇದೆ ಸರ್.
ಅತ್ಯಾಧುನಿಕವಾದ ಗಾರ್ಮೆಂಟ್ಸ್ ಫ್ಯಾಕ್ಟರಿಯನ್ನ
ಮಾಡ್ಲೇಬೇಕು ಅನ್ನೋದು ಒಂದು ಹಂಬಲ ಇದೆ ಸರ್.
ಅದನ್ನ ಈಗೇನೆ ನಾವು ಅದನ್ನ ಡಿಸ್ಕ್ಲೋಸ್ ಮಾಡೋದು ಬೇಡ.
ಬೇಡ.
ಅದು ಆದ ನಂತರನೇ ಅದನ್ನ ಜನರಿಗೆ ತಿಳಿಸೋಣ.
ಆದ ನಂತರ ನಾನು ಇನ್ನೊಂದ್ಸರಿ
ಅವಾಗಲೂ ಕೂಡ ನಮ್ಮ ಜನ ಕನ್ನಡ ಮಾಧ್ಯಮದ ಮುಖಾಂತರ ಆ ಒಂದು ಅತ್ಯಾಧುನಿಕ ಗಾರ್ಮೆಂಟ್ಸ್ ಇದ್ರ ಬಗ್ಗೆ ಮಾತಾಡೋಣ ಅಂತ.
ತಿಳಿಸೋಣ
ಈಗ ಇನ್ನೊಂದು, ನೀವು ಈ ಫುಡ್ ಇಂಡಸ್ಟ್ರಿಯಲ್ಲೂ ಕೂಡ ಮುಂದುವರಿಬೇಕು ಅನ್ನೋ
ಹೌದು ಸರ್. ಫಸ್ಟ್ ಆಫ್ ನಂದು ಗಾಮನಗಟ್ಟಿಲಿ ಹಿಟ್ಟಿನ ಗಿರಣಿ ಹಾಕಿದ್ದೆ ಸರ್. ಒಳ್ಳೆ ಜೋಳದ ಹಿಟ್ಟು ಬೀಸಿ ಕಸ್ಟಮರ್ ಕೊಡ್ತಿದ್ದೆ. ಅವತ್ತು 20-30 ರೂಪಾಯಿ ಚೀಟಿಗೆ ಕೊಟ್ಟು ನಾನು ಅದನ್ನ ಸಂಪಾದನೆ ಮಾಡ್ಕೊಂತಿದ್ದೆ. ಅದು ಒಂದು ಸಣ್ಣದು ಒಂದು ಎರಡು ಮಿಷನ್ ಹಾಕೊಂಡು ಅವತ್ತೆಲ್ಲ ಗಾಮಟಿಯಲ್ಲಿ ನಡೆಸ್ತಿದ್ದೆ. ಅದನ್ನು ಮಾಡ್ತಾ ಮಾಡ್ತಾ ನನಗೆ ಒಳ್ಳೆ ಒಂದು ಅವಕಾಶ ಬಿತ್ತು. ಒಂದು DSC officer ಪರಿಚಯ ಆದ್ರು. ಅವತ್ತಿನಿಂದ ನೀನ್ ಏನಾಕೋ ನೀನು ಇಂಡಸ್ಟ್ರಿಯಲ್ಲಿ ಒಂದು ಲ್ಯಾಂಡ್ ಪರ್ಚೇಸ್ ಮಾಡಿ ಮಾಡ್ಬೇಕಂದಾಗ ಆ ಇಂಡಸ್ಟ್ರಿ ನಾನು ಫುಡ್ ಇಂಡಸ್ಟ್ರಿ ಮಾಡಿದೆ. ಕರ್ನಾಟಕ ಗರಂ ಮಸಾಲ ಪೌಡರ್ ಯೂನಿಟ್ ಅಂತೇಳಿ ಒಂದು ಫ್ಯಾಕ್ಟರಿ ಸ್ಥಾಪನೆ ಮಾಡಿ ಅದು ಇಸ್ಕಾನ್ಗೂ ಸಪ್ಲೈ ಮಾಡ್ತಿದ್ದೆ ಸರ್.
ಇದು ನೋಡಿ ಮಂಜುನಾಥ್ ಅವರು, ಇದು ಎಷ್ಟು ಮುಖ್ಯ ಆಗುತ್ತಂತಂದ್ರೆ, ನೀವು ಹಿಟ್ಟಿನ ಗಿರಣಿಯನ್ನ ಮಾಡಬೇಕಾದ್ರೆ ಒಬ್ಬ ಅಧಿಕಾರಿ ನಿಮಗೊಂದು ಒಳ್ಳೆಯ ಒಂದು ಸಜೆಷನ್ ಕೊಟ್ಟರು, ಹೌದಾ?
ಹಾ ಸರ್. ಹಾ ಸರ್. ಕೊಟ್ರು. ಹೌದು ಸರ್, ಹೌದೌದು.
ಇದಕ್ಕೆ ನಾವು ಮೌಲ್ಯವರ್ಧನೆ ಅಂತ ಹೇಳ್ತೀವಿ, ವ್ಯಾಲ್ಯೂ ಅಡಿಷನ್ ಅಂತ ಹೇಳ್ತೀವಿ.
ಹೌದು ಸರ್, ಹೌದು. ಎಸ್ ಎಸ್
ಸೊ ಅದನ್ನ ನಿಮ್ಮ ತಲೆಯೊಳಗೆ ಬಂದಾಗ ನೀವು ಹೌದಲ್ಲ, ನಾವು ಇದನ್ನ ಮಾಡ್ಬೋದಲ್ಲ ಅಂತಕ್ಕಂಥ ಯೋಜನೆ ಬಂತು.
ಹಾ ಸರ್, ಮಾಡ್ಬೋದು. ಹೌದು ಸರ್.
ಅದೇ ರೀತಿ ರೊಟ್ಟಿ ಒಂದು ಇದನ್ನು ಮಾಡ್ಬೇಕಂತ ಯೋಜನೆ ಇದೆ ಅಂತ ಹೇಳ್ತಾ ಇದ್ರಿ.
ಹೌದು ಸರ್. ಹೌದು ಸರ್, ಹೌದು ಸರ್.
ಮತ್ತು ಚಟ್ನಿ ಪುಡಿ ಇವೆಲ್ಲ ಇಲ್ಲಿ ನಮ್ಮ ಉತ್ತರ ಕರ್ನಾಟಕದ ವಿಶೇಷತೆಗಳು.
ಚಟ್ನಿ ಪುಡಿ ವಿಶೇಷಿತವಾಗಿ ನಂಬರ್ 1 ಸರ್.
ಒಳ್ಳೆ ಗುಣಮಟ್ಟದ ಚಟ್ನಿ ಪುಡಿ ಕೂಡ ಈಗ ಬೇಡಿಕೆ ಇದೆ.
ಬೇಡಿಕೆ ಇದೆ ಸರ್,
ಮತ್ತು ಆ ಮಹಿಳೆಯರಿಗೆ ವಿಶೇಷವಾಗಿ ಅವ್ರಿಗೂ ಕೂಡ ಒಂದು ಆರ್ಥಿಕ ಒಂದು ಸಬಲತೆಯನ್ನು ಪಡಿತಕ್ಕಂಥ ಅವಕಾಶ ಸಿಗುತ್ತೆ.
ವಿಶೇಷವಾಗಿ. ಹೌದು ಹೌದು ಸರ್,
ಆ ಯೋಜನೆಗಳು ನಿಮ್ಮಲ್ಲಿ ಇದಾವೆ ಅಂತ ಕೇಳ್ಪಟ್ಟಿವಿ. ಹ್ಮ್ ಹ್ಮ್ ಹ್ಮ್
100% ಇದೆ ಸರ್. ಈಗ ಎಲ್ಲೆಲ್ಲೇ ಹೋಗಿ ನಾವು ಏನೇನೋ ಸಂಪಾದನೆ ಮಾಡ್ತೀವಿ.
ಹ್ಮ್
ಮೂಲತಃ ಆಹಾರ ಧಾನ್ಯಗಳನ್ನ ಅದನ್ನ ಕ್ವಾಲಿಟಿ, ಸ್ಟ್ಯಾಂಡರ್ಡ್ ಕ್ವಾಲಿಟಿ ಮೇಂಟೈನ್ ಮಾಡುವಂತದ್ದು ಇವತ್ತು ಕೆಲವೊಂದು ಜನರಲ್ಲಿ ಐತಿ, ಕೆಲವೊಂದು ಜನರಲ್ಲಿ ಇಲ್ಲ.
ಹ್ಮ್ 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 ಹ್ಮ್
ಆದ್ರೆ ನಾನು ಫುಡ್ ಇಂಡಸ್ಟ್ರಿಯಲ್ಲಿ ಬಂದಿದ್ದ ಉದ್ದೇಶ ಅದೇ ಸರ್ ನಂದು, ಕಲಬೆರಕೆ ಇಲ್ಲದಂತ ನ್ಯಾಚುರಲ್ ಫುಡ್ ಕೊಟ್ಟು ಇವತ್ತು 100 ರೂಪಾಯಿ ಸಂಪಾದನೆ ಮಾಡ್ಕೊಂತ 10 ರೂಪಾಯಿ ಸಂಪಾದನೆ ಮಾಡಿ ಅದನ್ನ ನಮ್ಮ ಕಂಪನಿನ ದೊಡ್ಡ ಮಟ್ಟಕ್ಕೆ ಒಯ್ಬೇಕು ಅನ್ನೋದು ಒಂದು ಒಪಿನಿಯನ್ ಇದೆ.
ಇಲ್ಲ. ಹ್ಮ್ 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 ಕಲಬೆರಕೆ ಇಲ್ಲದಂತ ಗುಣಮಟ್ಟ, ಉತ್ಕೃಷ್ಟ ಗುಣಮಟ್ಟದ. ಹ್ಮ್ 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 ಭಾಗ್ಯ.
ಆರೋಗ್ಯವೇ ಭಾಗ್ಯ.
ಹ್ಮ್ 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 ಕರ್ನಾಟಕದ.
ಆ ಭಾಗ್ಯ ಉಳಿಸ್ಕೋಬೇಕಾದ್ರೆ ನಾನು ಆರೋಗ್ಯವಾಗಿ ಊಟ ಮಾಡಿ ನನ್ನ ಜನತೆಗೂ ಆರೋಗ್ಯವಾಗಿ ನನ್ನ ಹುಬ್ಬಳ್ಳಿ ಧಾರವಾಡ ಜನತೆ ಹಾಗೂ ಈ ಇಡೀ ಕರ್ನಾಟಕದ ಮೂಲಕನೂ ನಾನು ಬೇಡ್ಕೊಳ್ಳೋದು ಒಂದೇ, ಒಳ್ಳೆ ಫುಡ್ ನ ನಾನು ಜನರಿಗೆ ತಲುಪಿಸ್ಬೇಕು ಅನ್ನೋದೈತಿ.
ಹ್ಮ್ ಹ್ಮ್ ಹ್ಮ್
ಅದನ್ನ ಮುಂದಿನ ದಿನದಲ್ಲಿ ಅದನ್ನೂ ಮಾಡ್ತೇನೆ ಸರ್, ಬಿಡಲ್ಲ.
ಹ್ಮ್ ಹ್ಮ್ ಈಗ ಯುವಕರಿಗೆ ವಿಶೇಷವಾಗಿ ಕೊನೆಯದಾಗಿ ಮಂಜುನಾಥ್ ಅವರೇ, ಯುವಕರು ಬರೀ ಡಿಗ್ರಿ ಮುಗಿಸ್ಕೊಂಡು ಅಥವಾ ಡಿಗ್ರಿ ಆಗದೆ ಹೋದ್ರು ಕೂಡ 10th ಮುಗಿಸ್ಕೊಂಡು, PUC ಮುಗಿಸ್ಕೊಂಡು ಅಥವಾ ಅರ್ಧಕ್ಕೆ ಬಿಟ್ಟು ಕೆಲಸಕ್ಕಾಗಿ ಅಲಿತಾ ಇರ್ತಾರೆ.
ಹಾ ಸರ್. ಹಾ ಸರ್. ಹಾ ಸರ್. ಹೌದು ಹೌದು ಸರ್.
ನೌಕರಿ ಬೇಕು, ನೌಕರಿ ಸಿಗ್ತಾ ಇಲ್ಲ, ಹಂಗೆ ಸರ್ಕಾರ ಹಿಂಗೆ ಸರ್ಕಾರ ಅಂತ.
ಹೌದು ಹೌದು
ಆದ್ರೆ ನೀವು ನೋಡಿ, ನೀವೇ ಒಂದು ಉದಾಹರಣೆ, ಸ್ವಂತ ಉದ್ಯಮೆಯನ್ನ ಪ್ರಾರಂಭ ಮಾಡಿಕೊಂಡು ಇನ್ನೊಂದು 4-10 ಜನ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರಿ ಈಗ ಆಲ್ರೆಡಿ ನಿಮ್ಮ ಉತ್ಪಾದನೆ ಇನ್ನೂ ಸಾಕಷ್ಟು ಜನರಿಗೆ ಕೂಡ ಯೋಜನೆಗಳು ಇದೆ.
ಹೌದು ಸರ್. ಹೌದು ಸರ್. ಹೌದು ಸರ್.
ನೀವು ಏನ್ ಸಂದೇಶ ನೀಡಕ್ ಬಯಸ್ತೀರಿ ಅಂತ ಯುವಕರಿಗೆ, ಯುವತಿಯರಿಗೆ?
ಯುವಕ ಯುವತಿಯರಿಗೆ ಒಂದು ವಿನಂತಿ, ಯಾವುದೋ ಒಂದು ಗುರಿ ಇರಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಏನೋ ಒಂದು ಸಾಧನೆ ಮಾಡ್ಬೇಕಾದ್ರೆ ತಕ್ಷಣ ಅದು ಫಲ ಕೊಡಲ್ಲ, ಅದಕ್ಕಾದಂತ ಕಷ್ಟ ಪಡ್ಲೇಬೇಕು.
ಹ್ಮ್ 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 ಹ್ಮ್
ನಾನು ಇವತ್ತು ಹೇಳಿದ್ನಲ್ಲ ಸರ್ ನಿಮ್ಗೆ, 1996ರಿಂದ ಇನ್ನೂ ತನ ಬಂದೇನಿ, ಇನ್ನೂ ಕಷ್ಟ ಇದೆ, ಆದ್ರೆ ಅದರಲ್ಲಿ ಫಲನೂ ಇದೆ ಸರ್.
ಹ್ಮ್ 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 ಕರೆಕ್ಟ್. ಹ್ಮ್ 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 ಹೌದು.
ಆ ಫಲ ಪಡ್ಕೊಂಡಿದ್ದನ್ನ ನಾನು ಇಲ್ಲಿ ನಿಮ್ ಮುಂದೆ ಇವತ್ತು ಇಡ್ಲಿಕ್ಕತ್ತನ್ ಸರ್.
ಹ್ಮ್ ಹ್ಮ್
ಒಟ್ಟಾರೆ ಹೇಳ್ಬೇಕಂದ್ರೆ ಒಬ್ಬ ಜನಸಾಮಾನ್ಯ ಇವತ್ತು ಒಂದು ಎಲ್ಲೇ ಒಂದು ಆಫೀಸಲ್ಲಿ ಅಲ್ಲದ್ರೆ ಆಫೀಸಲ್ಲಿ ಯಾರೂ ಬಂದು ನಾನು ಹಸು ಐತೆ ಅಂತ ಕೊಡಲ್ಲ.
ಹ್ಮ್ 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 ಕರೆಕ್ಟ್. ಹ್ಮ್ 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 ಹ್ಮ್
ನಾನು ನನಗೆ ಇದೇ ತರ ಬೇಕು ಅನ್ನುವಂತ ಪಡ್ಕೊಳ್ಳೋದು ನಾವು ಹೋಗ್ಬೇಕಲ್ಲಿ. ಒಂದು DHಗೆ ಹೋಗ್ಬೇಕು, ಒಂದು KIDಬಿಗೆ ಹೋಗ್ಲಿ, KSFCಗೆ ಹೋಗ್ಲಿ, ಬ್ಯಾಂಕಿಗೆ ಹೋಗ್ಲಿ. ಬ್ಯಾಂಕಿಗೆ ಏನಿರ್ತದೆ, ಸಾಲ ಕೊಡ್ಬೇಕನ್ನೋದು ಇರ್ತದೆ ಸರ್, ಡಾಕ್ಯುಮೆಂಟ್ಸ್ ವೆರಿಫೈ ಇರ್ತದೆ. ಅಲ್ಲಿ ನಾವು ಸ್ಟ್ಯಾಂಡರ್ಡಿಟಿ ಆಗಿ ಇಟ್ಕೊಂಡು ಡಾಕ್ಯುಮೆಂಟ್ಸ್ ಫಾಲೋ ಅಪ್ ಮಾಡಿದ್ರೆ 100% ಅದ್ರ ಫಲ ನಾವು ಪಡ್ಕೊಂಡೇ ಪಡ್ಕೊಂತೀವಿ, ತೀರ ತೀರ್ತೇವೆ.
ಹ್ಮ್ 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 ಆಮೇಲೆ ಇನ್ನೊಂದು ಇದೆ, ನಿಮ್ಮ ಕಾಲದಲ್ಲಿ ಪಾಪ ನೀವು ಹೈಸ್ಕೂಲಲ್ಲಿ ಇರ್ಬೇಕಾದ್ರೆ ಇಷ್ಟೊಂದು ಸಾಮಾಜಿಕ ಮಾಧ್ಯಮಗಳು ಇರಲಿಲ್ಲ.
ಹಾ ಸರ್, ಮಾಧ್ಯಮನೂ ಇಲ್ಲ ಸರ್.
ನೀವು ಆಗ್ತಿತ್ತು ಜನರ ಹತ್ರ. ಆದ್ರೆ ಈಗ ಕೈಯಲ್ಲಿ ಮೊಬೈಲ್ ಇದೆ, ಯೂಟ್ಯೂಬ್ ಅಂತಿದೆ, ಫೇಸ್ಬುಕ್ ಅಂತಿದೆ, ಸಾಕಷ್ಟು ಮಾಹಿತಿಗಳು.
ಬಹಳ ಸರ್. ಹೌದು ಸರ್. ಬೇಕಾದಷ್ಟು ಸವಲತ್ತಿದೆ sir.
ಅವರು ಬೇರೆ ಇದಕ್ಕೆ ಅದನ್ನ ವ್ಯರ್ಥ ಮಾಡೋದಕ್ಕಿಂತ ವರ್ಲ್ಡ್ ಅನ್ನ ಕೈ ಬೆರಳಲ್ಲಿ ಪಡಿಬಹುದು.
All over Karnataka, all over world ನಾಗಿಂದು ನ್ಯೂಸ್ ಅನ್ನ ಇವತ್ತು ಏನ್ ಪ್ರೊಡಕ್ಷನ್ ಆಗುತ್ತೆ ಅನ್ನೋ ಕೈಯಲ್ಲಿ ನೀವು ಪಡ್ಕೋಬಹುದು, ತಿಳ್ಕೋಬಹುದು ಸರ್.
ಅದೇ ಒಂದು ಸದುದ್ದೇಶದಿಂದ ಜನಕನ್ನಡ ಮಾಧ್ಯಮವೂ ಕೂಡ ನಿಮ್ಮ ಸಂದರ್ಶನವನ್ನು ಮಾಡ್ತಾ ಇದೆ.
ಹೌದು ಸರ್, ಹೌದು ಸರ್.
ಅದೇ ಸಾಮಾಜಿಕ ಮಾಧ್ಯಮಗಳನ್ನ ಬಳಸಿಕೊಂಡು ಯುವಕರು ಇದರಿಂದ ಪ್ರೇರಣೆ ಪಡೀಲಿ ಅಂತ.
ಬಳಸ್ಕೊಂಡು. ಹೌದು ಸರ್.
ಅಂದ್ರೆ ಹಾ
100ಕ್ಕೆ 100 ಸರ್. ಆ ನನ್ನ ಜನತೆಗೆ ಹೇಳೋದು ಇಷ್ಟೇ, ನಾನು ಎಲ್ಲರೂ ಇದನ್ನ ನೀವು ಯಾವುದೇ ಒಂದು ಛಲದ ಬಿಡದೆ ಅದ ಪ್ರಯತ್ನ ಮಾಡಿದ್ರೆ ಅದ್ರ ಫಲ ಸಿಕ್ಕೇ ಸಿಗುತ್ತೆ.
ಹ್ಮ್ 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 ಹ್ಮ್
ಅದು ನಾನು ಕಂಡಂತ ದಿನ. ಮತ್ತೀಗ ನನ್ನ ಜನತೆಗೆ ನಾ ಎಲ್ಲಾ ಹೇಳೋದು ಇದೇನೆ, ತಾಳ್ಮೆಲಿಂದ ಪ್ರಯತ್ನ ಮಾಡ್ರಿ, ವಿಷಯಗಳನ್ನ ಏನೋ ಇದ್ರು ಅದನ್ನ ತಿಳ್ಕೊಳ್ರಿ.
ಹ್ಮ್ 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 ಹ್ಮ್
ಆದಾಗಿಲ್ಲ ಅಂದ್ರೆ ಇನ್ನೊಂದಕ್ಕೆ ಸ್ಟೆಪ್ ಹತ್ರಿ, ಅದರಲ್ಲಿ ಸಿಗ್ಲಿಲ್ಲ ಇನ್ನೊಂದಕ್ಕೆ ಹತ್ರಿ, ಸಿಕ್ಕೇ ಸಿಗುತ್ತೆ. ಒಂದಿಲ್ಲ ಒಂದಿನ ನಾವು ಉದ್ಯಮಿದಾರಾಗೇ ಆಗುತ್ತೇವೆ, ಡೆವಲಪ್ಮೆಂಟ್ ಆಗಿ 4 ಮಂದಿಗೆ ಉದ್ಯೋಗ ಕೊಡೋಂಗಾಗೆ ಆಗ್ತೇವೆ.
ಹ್ಮ್ ಹ್ಮ್. ಆಮೇಲೆ ಮಂಜುನಾಥ್ ಅವರು, ನೀವು ಉದ್ಯಮಿ ಅಷ್ಟೇ ಅಲ್ಲ, ಸಮಾಜ ಸೇವೆಯಲ್ಲೂ ಕೂಡ ತೊಡಗಿಸಿಕೊಂಡಿದ್ದೀರಿ.
ಹಾ ಸರ್, ಹೌದು ಸರ್.
ಹಾಗಾಗಿ ನಾವು ಜನಕನ್ನಡ ಮಾಧ್ಯಮದಿಂದ ತಮ್ಮಲ್ಲಿ ಮನವರಿಕೆ ಮಾಡ್ಕೊಳ್ಳೋದು ಏನಂತಂದ್ರೆ, ಯಾರಾದರೂ ನಮ್ಮ ಪ್ರೇಕ್ಷಕರು, ಇದರಲ್ಲೂ ವಿಶೇಷವಾಗಿ ಯುವಕ ಯುವತಿಯರು, ಅದರಲ್ಲೂ ವಿಶೇಷವಾಗಿ ಪರಿಶಿಷ್ಟ ಪಂಗಡದವರು, ಬೇರೆ ಯಾರೋ ಆಗಿರ್ಬೋದು, ಅವರು ಇವರಂತಲ್ಲ, ನಿಮ್ಮ ಜೊತೆ ಸಂಪರ್ಕ ಸಾಧಿಸಿ ಏನಾದರೂ ಇದರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋದಾದ್ರೆ ನಿಮ್ಮ ನಿಮ್ಮ ಬಿಡುವಿನ ಸಮಯದಲ್ಲಿ.
ಹಾ ಸರ್, ಹೌದು ಸರ್. ಹಾ ಸರ್, ಹಾ ಸರ್. ಹಾಗೆ ಅವರು ಹಾ ಸರ್. 100ಕ್ಕೆ 100 ಸರ್. ಆ ಜನತೆ ಎಲ್ಲೋ ನೀವು ಏನೋ ಎನಿ ಇರ್ಲಿ, ಯಾವುದೋ ಆಫೀಸ್ ಇರ್ಲಿ, KSFC ಇರ್ಲಿ, KIDB ಇರ್ಲಿ, DIC office ಇರ್ಲಿ ಸರ್, ಪ್ರತಿಯೊಂದಕ್ಕೂ ಮುಂದೆ ನಿಂತು ಅವರಿಗೆ ಅದರ ಮಾಹಿತಿ ಕೊಟ್ಟು ಅವರನ್ನ ಅಭಿವೃದ್ಧಿ ಮಾಡೋದ್ರ ಬಗ್ಗೆ ನಾನು ಮಾಡ್ತೇನೆ, ಕೊಡ್ತೇನೆ ಸರ್.
ಹ್ಮ್ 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 ಮಾಹಿತಿ ಕೊಡ್ತೀರಿ ಅವ್ರಿಗೆ. ಯಾಕಂದ್ರೆ ನಿಮಗೆ ಅನುಭವ ಇರೋದ್ರಿಂದ KSFC ಇರ್ಬೋದು, KIDB ಇರ್ಬೋದು, DIC ಇರ್ಬೋದು, ಈ ಎಲ್ಲ ಆಮೇಲೆ ಸಾಕಷ್ಟು ತರಬೇತಿ ಬಗ್ಗೆ ಇರ್ಬೋದು, ಮಾರ್ಗದರ್ಶನ.
ಅನುಭವದ ಇದೆ ಸರ್, ಸುಮಾರು ವರ್ಷದಿಂದ ಇದೆ ಸರ್. ಹೌದೌದು ಸರ್. ಅಲ್ಲ, ಅವ್ರಿಗೆ ಅದನ್ನು ಕೊಡ್ಸನ್ ಸರ್. ನಾನು ಆಫೀಸರ್ಸ್ಗೆ ಒಂದ್ ಫೋನ್ ಮಾಡಿ ಹೇಳಿದ್ರೆ ಆಫೀಸರ್ಸ್ ಕಡೆ ನೀವು ಹೋಗಿ ಭೇಟಿ ಆದ್ರೆ ಅದನ್ನ ತರಬೇತಿದ್ದು ಏನೇನ್ ಸವಲತ್ತು ಇದೆ, PMEGP ಅದ್ರ ಬಗ್ಗೆ, ಅದ್ರ ಲೋನ್ ಬಗ್ಗೆ ಎಲ್ಲಾ ಮಾಹಿತಿ ಕೊಡ್ತಾರೆ ಸರ್ ಆಫೀಸ್ಗಳು.
ಹ್ಮ್ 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 ಹ್ಮ್. ಯಾಕಂದ್ರೆ ನೀವೇ ಲಾಭಾರ್ಥಿ ಅಂತ ಒಂದು ಯೋಜನೆದ ಲಾಭಾರ್ಥಿಯಾಗಿ ಇನ್ನೊಬ್ಬರಿಗೂ ಇದು ತಲುಪಲಿ ಅಂತಕ್ಕಂಥ ಸದುದ್ದೇಶದಿಂದ ನೀವು ಆ ಕಾರ್ಯವನ್ನು ಮಾಡ್ತೀನಿ ಅಂತಕ್ಕಂಥ ಭರವಸೆಯನ್ನು ನೀಡ್ತಾ ಇದ್ದೀರಿ.
ಹೌದು ಸರ್, ಹೌದು ಸರ್. ತಲುಪಲಿ ಅನ್ನೋದು ಐತ್ರಿ ಸರ್. ಹೌದು ಸರ್.
ಹಾಗಾಗಿ ನಮ್ಮ ಜನ ಕನ್ನಡ ಮಾಧ್ಯಮದ ವತಿಯಿಂದ ನಿಮ್ಮ ಸಂಪೂರ್ಣ ನೀಲಕಂಠೇಶ್ವರ ಎಂಟರ್ಪ್ರೈಸಸ್, ಕರೆಕ್ಟಾ?
ಹಾ ಸರ್, ಹೌದು, Neelakantesh.
ಅದು ಇನ್ನೂ ಏಳಿಗೆಯನ್ನ ಹೊಂದಲಿ, ಉತ್ತರೋತ್ತರ ಅಭಿವೃದ್ಧಿಯನ್ನ ಸಾಧಿಸಲಿ, ಇನ್ನೂ ಯುವಕ ಯುವತಿಯರಿಗೆ ಪ್ರೇರಣೆ ಆಗಲಿ, ಎಲ್ಲ ಕುಟುಂಬಗಳು ಏಳಿಗೆ ಹೊಂದಲಿ ಮತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ದೊಡ್ಡ ಉದ್ಯಮಿಯಾಗಿ ಮಾರ್ಪಡಲಿ ಅಂತ ನಾವು ಹಾರೈಸ್ತೇವೆ.
Thank you sir, thank you sir. Yes,
ಧನ್ಯವಾದಗಳು.
thank you sir. ನಮಸ್ತೆ. ಇವತ್ತಿನ ದಿನ ಜನಕನ್ನಡ ಸಂದರ್ಶನದಲ್ಲಿ ನನ್ನ ನೀವು ಗುರುತಿಸಿ ಬಂದಿದ್ದಕ್ಕೆ ಧನ್ಯವಾದಗಳು. ಮೊಟ್ಟ ಮೊದಲಾಗಿ ಅದನ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಅದ್ರ ಬಗ್ಗೆ ತಿಳ್ಕೊಳ್ರಿ, ಅದನ್ನ ಇನ್ನೂ 4 ಜನಕ್ಕೆ ಕಳಿಸ್ರಿ. ಯಾರೋ ಇರ್ಲಿ, ಎಂಥದ್ದು ಇರ್ಲಿ, ಉದ್ಯಮಿ ಮಾಡ್ಬೇಕು ಅನ್ನೋ ಹಂಬಲ ಇರುವಂತ ಯುವಕರು ಯಾರೂ ನಿರುದ್ಯೋಗ ಆಗೋದು ಬೇಡ. ಭಾರತ ದೇಶದಲ್ಲಿ ಇವತ್ತ ಬಹಳ ಮುನ್ನೋದವರದ ನಮ್ಮ ದೇಶ. ಇದರಲ್ಲೆಲ್ಲ ಪ್ರತಿಯೊಬ್ಬರು ಉದ್ಯಮಿ ಆಗೋಣ, 4 ಮಂದಿಗೆ ಉದ್ಯೋಗ ಕೊಡೋಣ ಅಂತ ಹೇಳ್ತಾ ಈ ಜನ ಸಂದೇಶ ಕನ್ನಡ ಚಾನೆಲ್ನವರಿಗೆ ತುಂಬಾ ಧನ್ಯವಾದಗಳನ್ನು ಅರ್ಪಿಸ್ತಾ ಇದನ್ನ ಮುಂದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಮ್ಮೆ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಧನ್ಯವಾದ.